ಇನ್ನು ಕುರಿಗಾಯಿ ಹನುಮಂತ ಬಗ್ಗೆ ಬಂದಂಥ ಆಘಾತದ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ಕುರಿಗಾಯಿ ಹನುಮಂತ ಏನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ಸ್ಗಳು ಕೂಡ ಸಬ್ಸ್ಕ್ರೈಬ್ ಕೊಡಿಸಿದ್ರೆ ಬಿಗ್ ಬಾಸ್ನಲ್ಲಿ ಈಗ ಕುರಿಗಾಯಿ ಹನುಮಂತ ಬಂದ ನಂತರ ಬಿಗ್ ಬಾಸ್ನ ಒಂದು ರೀತಿ TRPಯನ್ನು ಕೂಡ ಮೇಲೆ ಹೋಯಿತು ಅಂತ ಕೂಡ ಹೇಳ್ಬೋದು. ಮತ್ತು ಜನಗಳ ಪ್ರೀತಿ ವಿಶ್ವಾಸವನ್ನು ಕೂಡ ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಮೊನ್ನೆ ಅವರ ತಂದೆ ತಾಯಿ ಕೂಡ ಮನೆಯೊಳಗೆ ಬಂದಿದ್ದರು. ಆ ಸಂದರ್ಭದಲ್ಲಿ ಅವರ ತಾಯಿ ಅವರ ಬಡ್ನಿ ಭಾಷೆಯಲ್ಲಿ ಒಂದು ಮಾತನ್ನು ಕೂಡ ಮಾತಾಡ್ತಾರೆ. ಚೀಟಿ ಕಟ್ಟೋಕ್ಕೂ ಕೂಡ ದುಡ್ಡಿಲ್ಲ ಕಣಪ್ಪ, ಒಂದು ತಿಂಗಳಿಂದ ಕೂಡ ಭಾಳ ಕಷ್ಟ ಆಗ್ತದೆ, 4 ವಾರದಿಂದ ಸಂಘ ಕಟ್ಟುವಷ್ಟು ತುಂಬಾ ಕಷ್ಟ ಆಗ್ಬಿಟ್ಟಿದೆ ಅಂತ ಹೇಳಿ ಹೇಳ್ಕೊಂಡು ಕಣ್ಣೀರು ಹಾಕ್ತಾರೆ. ಇದನ್ನು ಕೇಳಿದಂಥ ಹನುಮಂತ, ನಾನು ಬರ್ತೀನಿ ತಡಿ, ಇನ್ನೊಂದು ಸ್ವಲ್ಪ ಇನ್ನೊಂದು ವಾರ 15 ದಿನ ಬಂದ್ಬಿಡ್ತೀನಿ ನಾನು, ಹೆದರ್ಕೋಬೇಡ, ನಾನು ಬರ್ತೀನಿ ಅಂತ ಹೇಳಿ ಹನುಮಂತ ಧೈರ್ಯ ತುಂಬ್ತಾರೆ. ಆದರೆ ಕುರಿಗಾಯಿ ಹನುಮಂತ ಹತ್ರ ಇರೋಂಥ ಕುರಿಗಳೆಲ್ಲ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಕುರಿಗಳೇ. ಆದರೆ ಚೀಟಿ ದುಡ್ಡು ಕಟ್ಟೋಕ್ಕೆ ದುಡ್ಡಿಲ್ಲ ಅಂತ ಹೇಳಿದ್ದು ಸಾಕಷ್ಟು ಈಗ ಅನುಮಾನಕ್ಕೂ ಕೂಡ ಇದಾಗ್ತದೆ. ಯಾಕೆಂದರೆ ಇದೊಂದು ಸ್ಕ್ರಿಪ್ಟೆಡ್ ಥರ ಮಾಡ್ತಿದ್ದಾರಾ, ಏನು ಕತೆ ಇದು ಅನ್ನೋದು ಅರ್ಥ ಆಗ್ತಿಲ್ಲ. ಇನ್ನೊಂದು ಕಡೆ ಕುರಿಗಾಯಿ ಹನುಮಂತ ಅಂದ್ಕೊಂಡಷ್ಟು ಬಡವ ಅಂತೂ ಏನಲ್ಲ ಎಂಬುದು ಮೇಲ್ನೋಟಕ್ಕೆ ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಇನ್ನು ಇದೇ ಸಂದರ್ಭದಲ್ಲಿ ಕುರಿಗಾಯಿ ಹನುಮಂತ ಈಗ ಬಿಗ್ ಬಾಸಿಂದ ಮನೆ ಹೊರಬರಲು ಕೂಡ ನಿರ್ಧಾರ ಮಾಡಿದ್ದಾನೆ. ಅದರಂತೆ ಇವತ್ತು ಮಿಡ್ ನೈಟ್ ಎಲಿಮಿನೇಷನ್ ಕೂಡ ಆಗಿದೆ. ಅದರಲ್ಲಿ ಬಿಗ್ ಬಾಸಿಂದ ಕುರಿಗಾಯಿ ಹನುಮಂತ ಈಗ ಬಿಗ್ ಬಾಸಿಂದ ಹೊರಗೆ ಬಂದಿದ್ದಾನೆ. ಇದೇ ಕಾರಣಕ್ಕೆ ಇನ್ನು ಇಲ್ಲ ಅಂತಲೇ ಕೂಡ.